ಎಂತಕ್ ಸುಮ್ಕಿರ್ಬೇಕ? ಎಂತಕ್ ಸುಮ್ಕಿರ್ಬೇಕ? ಎಂತಕ್ ಸುಮ್ಕಿರ್ಬೇಕಂದೆ? ನಾವೀಗ ಸ್ವತಂತ್ರ ಭಾರತದ ಪ್ರಜೆಗಳು. ನಾವು ಏನು ಮಾಡಕ್ಕೂ ಹಕ್ಕೈತಿ, ಎಂತ ಮಾಡಕ್ಕೂ ಹಕ್ಕೈತಿ. ಅಲ್ಲ, ಈಗ ನಾವು ನಿಜವಾಗ್ಲೂ ಸ್ವತಂತ್ರ ಭಾರತದ ಗಾಳಿನೇ ಉಸಿರಾಡ್ತಿದ್ದೀವನ?
ಹೌದು, ನಮಗ್ ಸ್ವಾತಂತ್ರ್ಯ ಬಂದು 4-5 ವರ್ಷವೇ ಆತು.
ಹಾ? ಹೌದನಾ? ಹೌದೇ? ಅಲ್ಲ, ಬ್ರಿಟಿಷರು ತಮ್ಮ ಕೊನೆಯ ಪಿಂಡನ ಇಲ್ಲಿಂದ ಹೋತಾ ಅಥವಾ ಅವರು ಅನಿಷ್ಟ ಆಡಳಿತ ಇಲ್ಲೇ ಬಿಟ್ಟು ಹೋಗ್ಯಾರ?
ನಾವೀಗ ನಮ್ ಸರ್ಕಾರನೇ ನಡೆಸ್ತಾ ಇದೀವೋ.
ಹೌದನ? ಹೌದನ? ಹಂಗ ಹೇಳು, ಹಂಗ ಹೇಳು. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನ. ಬಾಯಾಗಿಂದ ಕಡುಬು ತುಂಬಿಕೊಂಡಿದ್ದಲ್ಲ ಜೈ ಅನ್ನ.
ಅಪ್ಪ, ಹೊರಗಡೆ ಗಾಡಿ ಬಂದು ನಿಂತೈತೆ.
ಎಂತಕ್ಕ ಎಂತ ಕಾಡ್ ಬಂದಿದ್ದೆ? ಮಾಬ್ಲೆದಾರ್ ಬಂದ ನನ್ನ? ಅವನು ಯಾರು ಮಾಬ್ಲೆದಾರ್ರಿ? ಅವ ದೇಶದ ಬಗ್ಗೆ ಅಭಿಮಾನ ಇಲ್ಲದವಲ್ಲ. ನನ್ನ 6 ತಿಂಗಳು ಜೈಲಿಗೆ ಹಾಕಿದ್ದಲ್ಲ ಅವ. ನಾ ಬರಕಲ್ಲ, ನಾನು ಎಲ್ಲಿಗೂ ಬರಕಲ್ಲ, ಬರಕಲ್ಲ ಅಂತ ನಾನು ನಂಗೆ ಗೊತ್ತೈತಿ, ಹೇ ನಂಗೆ ಗೊತ್ತೈತಿ. ಆ ದಿನ ಅಪ್ಪ ನನ್ನಿಂದ ಮನೆಯಿಂದ ಹೊರಗೆ ಹಾಕದ. ಇವತ್ತು ಮಗನೇ ಮಗನೇ ನನ್ನನ್ನು ಮನೆ ಹೊರ ಹಾಕ್ತಾ ಇದ್ದಾನೆ. ನಾ ಬರಕಲ್ಲ, ನಾ ಬರಕಲ್ಲ, ನಂಗೆ ಗೊತ್ತೈತಿ, ನಾ ಬರಕಲ್ಲ, ನಾ ಬರಕಲ್ಲ ಅಂದಲ್ಲ.
ಅಪ್ಪ, ನಿನ್ಗೀಗ ಡಾಕ್ಟ್ರು ಬೇಕು, ಔಷಧಿ ಬೇಕು.
ಡಾಕ್ಟ್ರು ಯಾರಿಗ? ಯಾರಿಗ ಡಾಕ್ಟ್ರು? ಹಂಗ್ ಬೇಡ, ನಾ ಬರಕಲ್ಲ, ನಾ ಎಲ್ಲಿ ಬರಕಲ್ಲ ಅಂದಲ್ಲ. ಬರಕಲ್ಲ ಅಂದ್ರೆ ಬರಕಲ್ಲ. ರತ್ನಾಕರ, ನಾನು ಸಾಲೆ ಹುಡುಗಂತ ಒಂದು ಮೋಸ ಅಲ್ಲ. ಸ್ವಾರ್ಥಿಕ ಆಗ್ಬಿಟ್ಟೆ ನಾನು. ಸ್ವಾತಂತ್ರ್ಯ ಬಂದ ಮೇಲೆ ಮತ್ತು ಸ್ವಾರ್ಥಿ ಆಗ್ಬಿಟ್ಟೆ ಕಣ, ನಾನು ಸ್ವಾರ್ಥಿ ಆಗ್ಬಿಟ್ಟೆ.
ಅಪ್ಪ, ಹೇಳು ಹೇಳು, ಬಾ ಹೇಳು ಬಾ.
ನಾ ಬರಕಲ್ಲ ಅಂದಲ್ಲ, ನಾ ಎಲ್ಲೂ ಬರಕಲ್ಲ, ನಾ ಬರಕಲ್ಲ, ನಾ ಇಲ್ಲೇ ಸಾಯ್ತನೆ, ನಾ ಎಲ್ಲೂ ಬರಕಲ್ಲ.
ಬಾ ಅಂದೆ, ಬಾ ಅಂದೆ.
ಮೈಲೆ ನೀನು ಬಾರೆ ಅಂತ ಚಾ ಮಾಡ್ಕೊ.
ಎಲ್ಲಿಂದ ಬಂದೈತಿ?
ಒಂದ್ಸಲ ಬಂದು ಹೋಗಿ ಅಂತ ಡಾಕ್ಟ್ರು ತಂತಿ ಬರ್ತಾರೆ.
ನಂಗೂ ಅವ್ರು ನೋಡಂಗಾಗೈತಿ. ಹೋಗ್ ಬರೋಣ, ಹುಷಾರಾದ್ರೆ ಕರ್ಕ ಬಂದು ಬಿಡೋಣ. ನಾಳೆ ಬೆಳಗ್ಗೆನೆ ನಾನು ನೀನು ಹೋಗೋಣ.
ಅವ್ವ, ಗದ್ದೆ ನೆಟ್ಟಿ ಹೂಡೋ ಕೆಲ್ಸ ಐತಿ, ಅಲ್ದೆ ಅಷ್ಟು ದೂರ ಹೋಗೋದು ಅಂದ್ರೆ ಕಿಶಿಯಲ್ಲಿ ದುಡ್ಡು ಇಲ್ಲ, ಏನ್ ಮಾಡೋದು ಅಂತಲೇ ತಿಳಿಯೋದಿಲ್ಲ.
ಎಂತ ಮಾಡೋದು? ಒಂದು ಕೆಲಸ ಮಾಡು, ಗೋವಿಂದಣ್ಣ ತವ ಹೋಗಿ ಕೇಳಿದ್ರೆ ಕೊಟ್ಟನು.
ಅವನತ್ರ ಅಡ್ವಿಟ್ಟಿದ್ದೆಲ್ಲ ಬಿಡ್ಸ್ಕೊಳಿಕ್ ಆಗದೆ ಹೋತು, ಅಡ್ವಿಟ್ಟು ಜಮೀನು ಹೋತು. ಹಾಗೆ ಕೈಗಡ ಕೊಡು ಅಂದ್ರೆ ಅವನು ಹೆಂಗ್ ಕೊಡ್ತಾನೆ? ಅಲ್ದೆ ಹೆಂಗ್ ಕೇಳೋದು?
ರತ್ನಾಕರ, ಏ ರತ್ನಾಕರ, ಮನೇಲಿದ್ದೀಯನಪ್ಪ?
ಓ ಗೋವಿಂದಣ್ಣ, ಬನ್ನಿ ಬನ್ನಿ ಬನ್ನಿ
ಬನ್ನಿ ಬನ್ನಿ, ಕುಂತ್ಕೊಳ್ಳಿ.
ಇಲ್ಲಿ ಕುಂತ್ಕೊಳ್ಳಿ.
ನಾನು ನೀವಿದ್ದಲ್ಲೇ ಬರ್ಬೇಕು ಅಂತ ವಿಚಾರಿಸ್ತಾ ಇದ್ದೆ. ನೀವಿಲ್ಲಿ
ಗದ್ದೆ ಹೂಟಿ, ಗದ್ದೆ ನೆಟ್ಟಿ, ತೋಟದ ಕೆಲಸ ಹೇಳ ಆಳುಗಳಿಗೆಲ್ಲ ದುಡ್ಡು ಕೊಟ್ಟು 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 ದುಡ್ಡೆಲ್ಲ ಖಾಲಿ. ಈಗ ದುಡ್ಡು ಎಲ್ಲಿಂದ ತರದಾತೋ?
ಹಂಗ ಅನ್ಬೇಡ ಗೋವಿಂದಣ್ಣ. ಮಾಬ್ಲುಂಗೆ ಲಕ್ಷಣಂಗೆ ರತ್ನಾಕರಂಗೆ ಗದ್ದೆ ಕೆಲಸ. ಆದ್ರೂ ಈ ರತ್ನಾಕರನ್ನ ಗದ್ದೆ ಕೆಲಸ ಬಿಡಿಸಿ ಕರ್ಕೊ ಹೋಗ್ತೀನಿ. ದಾರಿ ಖರ್ಚಿಗೆ ನೂರಾರು ರೂಪಾಯಿ ಯಾರು ಬೇಕು, ಹೆಂಗಾರು ಮಾಡ್ಕೊಡು ಗೋವಿಂದಣ್ಣ. ಇಲ್ಲ, ಹಿಂಗ್ ನಿಂತ್ಕೊಂಡಿದ್ರೆ ಹೆಂಗ್ ಗೊತ್ತಾಗ್ಬೇಕು? ನಮ್ಮನೆಯವ್ರು ಎಲ್ಲ ಇದಾರೆ, ಹೇಳ್ರಿ.
ಎಲ್ಲಿದ್ದಾರೆ ಅಂತ ಹೇಗೆ ಹೇಳಲಿ ತಾಯಿ? ಅವರನ್ನ ಉಳಿಸಿಕೊಳ್ಳಬೇಕು ಅಂತ ತುಂಬಾ ಪ್ರಯತ್ನ ಪಟ್ವಿ, ಆದರೆ ನಮ್ಮ ಪ್ರಯತ್ನದಲ್ಲಿ ಸಾಫಲ್ಯವನ್ನ ಕಾಣಲಿಲ್ಲ.
ಅಂದ್ರೆ ನನ್ನ ತಂದೆಯವರು?
ಅಯ್ಯೋ, ನನ್ ಮುತ್ತೈತನವೇ ಹೋಗಿ
ಅಳಬೇಡಿ ತಾಯಿ. Chouda Naik ರು ತುಂಬಾ ದೊಡ್ಡ ವ್ಯಕ್ತಿಗಳಾಗಿದ್ದರು. ಮೊನ್ನೆ ಕೇಂದ್ರ ಮಂತ್ರಿಗಳಾದ ರಂಗನಾಥ್ ದಿವಾಕರ್ ಅವರು ಅವರನ್ನು ಮಾತಾಡಿಸಿಕೊಂಡು ಹೋಗಬೇಕು ಅಂತ ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ರು. ಆವಾಗ ರಂಗನಾಥ್ ದಿವಾಕರ್ ಅವರು Chouda Naik ರ ಕುರಿತಾಗಿ ನಮಗೆಲ್ಲ ವಿಷಯವನ್ನ ಹೇಳಿ ತುಂಬಾ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ನಮಗೆ ತಾಕೀತು ಮಾಡಿ ಹೋದ್ರು. ನಾವು ತುಂಬಾ ಪ್ರಯತ್ನ ಪಟ್ವಿ, ಆದರೆ ನಾವು ಸಕ್ಸಸ್ ಆಗಲಿಲ್ಲ. ಕೊನೆಯವರೆಗೂ ಅವರು ಬೆಂಕಿ ಬೆಂಕಿ ಅಂತ ಕೂಗ್ತಾ ಇದ್ರು. ಕೈಯಲ್ಲಿ ಬಂದು ಹಿಡಿದುಕೊಂಡವರಂತೆ ಕೈಗೆ ಸಿಕ್ಕಿದ ಏನನ್ನಾದರೂ ಹಿಡಿದುಕೊಂಡು ನಿಮ್ಮನ್ನೆಲ್ಲ ಸುಟ್ಟು ಬಿಡ್ತೀನಿ ಅಂತ ನಮ್ಮನ್ನ ಹೆದರಿಸ್ತಿದ್ರು. ಅವರ ಭೀಕರ ರೂಪ ನೋಡಿ ನಾವು ಕಂಗಾಲಾಗ್ಬಿಟ್ವಿ. ಅವರು ಆಗಾಗ ಆಗಾಗ ಅಡಿಕೆ ಸುಟ್ಟೆ, ಮನೆ ಸುಟ್ಟೆ, ಈಗ ಅದೇ ಬೆಂಕಿ ನನ್ನ ಹೊಟ್ಟೆ ಸುಡುತ್ತಾ ಇದೆ ಅಂತ ಹೇಳ್ತಾ ಇದ್ದರು. ಮನೋವ್ಯಾಧಿ ಹೆಚ್ಚಾದಾಗ ಅವರಿಗೆ ಮಾತ್ರೆಯನ್ನು ಕೊಟ್ವಿ. ಕುಣಿಯತೊಡಗಿದಾಗ ಅವರಿಗೆ ಇಂಜೆಕ್ಷನ್ ಕೊಟ್ಟು ಮಲಗಿಸ್ತಿದ್ವಿ. ಅವರ ಮನೋವ್ಯಾಧಿ ಮನೋದೈಹಿಕ ಕಾಯಿಲೆಯಾಗಿ ಬದಲಾಯಿತು. ಆಗ ಬೇರೆ ಒಂದು ವೈದ್ಯರತ್ರ ತೋರಿಸಿದಾಗ ಅವರಿಗೆ ಸ್ಟೊಮಕ್ ಆಲ್ಸರ್ ಅಂತ ಹೇಳಿದರು. ಅವರಲ್ಲಿಯೇ ಟ್ರೀಟ್ಮೆಂಟ್ ನಡೀತಾ ಇತ್ತು. ಕೊನೆ ಹಂತದಲ್ಲಿ ಅವರ ಕರುಳಿನ ಹುಣ್ಣು ಒಡೆದು ಅವರು ತೀರ್ಕೊಂಡ್ಬಿಟ್ರು. ಕೊನೆಯವರೆಗೂ ಸಹ ಅವರು ಸಿದ್ದಾಪುರದಲ್ಲಿ ನಾಮಧಾರಿ ಮಕ್ಕಳು ಓದಬೇಕು, ಅವರು ಮುಂದೆ ಬರಬೇಕು, ನಾಮಧಾರಿ ಮಕ್ಕಳಿಗಾಗಿ ಒಂದು ಹಾಸ್ಟೆಲ್ ಕಟ್ಟಿಸಬೇಕು. ಮೊನ್ನೆಯೂ ಸಹ ನಾಮಧಾರಿ ಮಕ್ಕಳಿಗಾಗಿ ಹಾಸ್ಟೆಲ್ ಕಟ್ಟಿಸದೆ ನಾನು ಸ್ವಾರ್ಥಿಯಾದೆ ಅಂತ ಅಳದು. ಅವರ ತೀರಿಕೊಂಡ ದಿನನೇ ನಿಮಗೆ ಟೆಲಿಗ್ರಾಮ್ ಬಂತು. ಆದರೆ ಅದು ತಲುಪೋದು ಸ್ವಲ್ಪ ತಡ ಆಯಿತು.
ನೀವು ಕಳ್ಸಿದ ತಂತಿ ಸಿಕ್ಕಿದ್ ನಮ್ಗೆ ನಿನ್ನೆ ಸಂಜೆ. ದಾರಿ ಖರ್ಚಿಗೆ ದುಡ್ಡು ಹೊಂದಿಸ್ಕೊಂಡು ಬಂದ್ವಿ. ಹೇಗೂ ಅಪ್ನಿಗೆ ಕಡಿಮೆ ಆಗಿದೆ, ಮನೆಗೆ ಕರ್ಕೊಂಡು ಹೋಗೋಣ ಅಂತ ಮಾಡಿದ್ವಿ.
ಅಯ್ಯೋ, ಎಂತ ಮಾಡೋದು ಡಾಕ್ಟ್ರೆ? ಕಡೆ ಕಾಲಕ್ಕೆ ಆರೈಕೆ ಮಾಡಕ್ಕಂತೂ ನಮ್ಮ ಹತ್ರ ಆಗ್ಲಿಲ್ಲ.
ಸಮಾಧಾನ ಮಾಡಿಕೊಳ್ಳಿ ತಾಯಿ. Chouda Naik ರು ತುಂಬ ದೊಡ್ಡ ವ್ಯಕ್ತಿಗಳಾಗಿದ್ದರು. ಅವರು ಸ್ವತಂತ್ರ ಭಾರತದ ಕನಸನ್ನ ಕಂಡಿದ್ದರು. ಆದರೆ ಸ್ವಾತಂತ್ರ್ಯ ಬಂದು 5 ವರ್ಷಗಳಾದ ಮೇಲೆ ಈ ವೈಭವವನ್ನು ನೋಡಲಿಕ್ಕೆ ಅವರೇ ಉಳಿಲಿಲ್ಲ. ನಮ್ಮ ಟ್ರೀಟ್ಮೆಂಟ್ನಿಂದ ಅವರು ಬದುಕುಳಿದಿದ್ರೆ ಆ ಸಂತೋಷವೇ ಬೇರೆ ಇತ್ತು.
ಅವ್ರ ಅಂತ್ಯಕಾಲದಲ್ಲಿ ಅವ್ರ ಸೇವೆ ಮಾಡಿದ್ರು. ಆ ಪುಣ್ಯ ನಿಮಗೆ ಸಿಕ್ತು. ನಿಮ್ಮ ಸೇವೆಗಾಗಿ ಧನ್ಯವಾದಗಳು ಅಂತ ಮಾತ್ರ ಹೇಳಬಲ್ಲೆ.
ಹೌದು ಸ್ವಾಮಿ, ದೇಶ ದೇಶ ಅನ್ನೋರು ಯಾವಾಗಲೂ ದೇಶಕ್ಕಾಗಿ ಎಷ್ಟು ತ್ರಾಸ ಕೊಟ್ಟರು, ಎಷ್ಟು ಕಷ್ಟ ಅನುಭವಿಸಿದ್ರು. ಕಷ್ಟ ಅಲ್ಲ, ಸಂಸಾರ ತೂಗ್ಸಾಗೆಲ್ಲ ಅನ್ನೋರು.